ಒಂದು ಚನ್ನಪಟ್ಟಣದಲ್ಲಿ ಕಟ್ಸಿದಿರೇನ್ರಿ? ಒಂದು ಶುದ್ಧ ಘಟಕ ಕುಡಿಯೋ ನೀರು ಕೊಡ್ಸಿದಿರೇನ್ರಿ? ಯಾಕ್ರಿ ಓಟ್ ಕೇಳ್ತಾ ಇದ್ದೀರಾ? ಬರೀ ದುಡ್ಡೇ ಮುಖ್ಯ ಅಲ್ಲೇನ್ರಿ? ಎರಡ್ ಸಾವಿರ, ಒಂದ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಓಟ್ ಕೊಡ್ಬೋದು, ದುಡ್ಡು ದುಡ್ಡು ಕೊಡ್ಬೋದು ನೀವು. ಆದ್ರೆ ಇವತ್ತು ಪ್ರತಿ ತಿಂಗಳು ಬದುಕನ್ನ ಕಟ್ಕೊಳ್ಳಿ ಅಂತೇಳಿ ಪ್ರತಿ ಹೆಣ್ಮಗಳ ಬದುಕಿಗೆ ನಾವು ಇವತ್ತು ದಾರಿ ಹೊಂದಿದೀವಲ್ಲ, ಐವತ್ತಾರು ಸಾವಿರ ಕೋಟಿ ರೂಪಾಯಿ ಈ ತಾಯಿನೂರಿಗೆ ಕೊಡ್ತಾ ಇದೀವಲ್ಲ ಈ ಕುಟುಂಬಕ್ಕೆ. ಶಕ್ತಿ ಅಲ್ವೇನ್ರವ ಅದು? ಶಕ್ತಿ ಅಲ್ವೇನ್ರವ? ನಾನು ಹೇಳಿಲ್ಲ ಚಪ್ಪಾಳೆ ಹೊಡಿ ಅಂತ. ತಾಯಿಂದಿರು ಅವರ ಆತ್ಮಕ್ಕೆ ಸಮಾಧಾನ ಅವರಿಗೆ. ನಮ್ಗೆ ಜೀವ ಬದುಕ್ತಾ ಇದೆ, ಸಾಲ ತೀರ್ಸ್ಕೊಳ್ತಾ ಇದ್ದೀವಿ, ನಮ್ಮ ಮನೆ ನಮ್ಮ ಮಕ್ಕಳು ಸಹ ಕಾಣ್ತಾ ಇದ್ದೀರಿ ಅಂತೇಳಿ ಸಂತೋಷದಿಂದ ಇವತ್ತು ಚಪ್ಪಾಳೆನ ಹೊಡಿತಾ ಇದ್ದಾರೆ. ಇವತ್ತು ಒಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಕುಮಾರಸ್ವಾಮಿ ಅವರಿಗೆ. ಕುಮಾರಣ್ಣ, ನೀನ್ ಎಂ ಎಲ್ ಎ ಆಗಿದ್ದಲ್ಲಪ್ಪ ರಾಮನಗರ ಚನ್ನಪಟ್ಟಣ, ಅಲ್ಲಿ ನಿನ್ನ ಧರ್ಮಪತ್ನಿ, ಇಲ್ಲಿ ನೀನು. ಕೋವಿಡ್ ಸಂದರ್ಭದಲ್ಲಿ ಬಂದಿದ್ದೇನ್ರಿ? ಕೋವಿಡ್ ಸಂದರ್ಭ ಬಂದಿದ್ದೇನ್ರಿ? ಒಂದು ಹಾಸ್ಪಿಟ್ಲಿಗೆ ಬಂದಿರೇನ್ರಿ? ಒಂದು ಔಷಧಿ ಕೊಟ್ಟಿದ್ದೇನ್ರಿ? ಡಿ ಕೆ ಸುರೇಶ್ ನಿಮ್ಮ ಪ್ರತಿ ಮನೆಗೂ ಕೊಡ್ಲಿಲ್ವೇನ್ರಿ ಔಷಧಿ? ಹಾಸ್ಪಿಟ್ಲಿಗೆ ಕೊಡ್ಲಿಲ್ವೇನ್ರಿ? ಎಣ ಎತ್ಕೊಂಡೋಗಿ ಸುಡ್ಲಿಲ್ವೇನ್ರಿ ಸುರೇಶ್? ಇಂಥದ್ ಒಂದು ಕೆಲಸ ಕುಮಾರಸ್ವಾಮಿ ಮಾಡಕ್ಕಾಗ್ದೆ. ನೀನು ಕೋವಿಡ್ ವಾರ್ಡ್ ಹೋದ್ರು, ನೀನು ಮನೇಲಿ ಔಸ್ಕೊಂಡು ಮನಿಕೊಂಡಿದ್ದೆ, ಒಬ್ಬ ಬಡವ್ರಿಗೆ ಸಹಾಯ ಮಾಡಲಿಲ್ಲ, ನೀನ್ ಕಷ್ಟಕ್ಕಾಗ್ಲಿಲ್ಲ ಅಂತಂದ್ಮೇಲೆ ಇನ್ನೇನ್ ತಿಕ್ಬೇಕ್ರಿ? ಯಾವ್ದಾರೊಬ್ಬ ಕಾರ್ಯಕರ್ತನ ನಿಂತ್ಕೊಂಡು, ಗೌಡ್ರು ಹಿರಿಯರು ಬಹಳ ಸುತ್ತಿ ಹೇಳಿದ್ದಾರೆ, ನನ್ನ ಮೊಮ್ಮಗನ ಪಟ್ಟಾಭಿಷೇಕ ಮಾಡೋವರೆಗೂ ನಾನು ಬದುಕಿದ್ದಿರ್ತೇನೆ. ಬಹಳ ಸಂತೋಷ, ನಿಮ್ಮ ಮಗನ ಪಟ್ಟಾಭಿಷೇಕ ಮಾಡಿ. ಆದ್ರೆ ಕಾರ್ಯಕರ್ತ ನಿಮ್ಗೋಸ್ಕರ ದುಡ್ದಂತ ಕಾರ್ಯಕರ್ತರ ಪರಿಸ್ಥಿತಿ ಏನಾಗ್ಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ತಾ ಇದ್ದೀನಿ. ಬರೀ ಹತ್ತೊಂಬತ್ತು ಸೀಟ್ ಇದೆ, ಈಗ ಹದಿನೆಂಟು ಆಗಿದೆ. ಯಾವ ಕಾರಣಕ್ಕೂ ನಾನು ಹೇಳ್ತೀನಿ ಕೇಳಿ, ಏನ್ ಯೋಗೇಶ್ ಜಡ್ಡನ? ಆ ನಾಲ್ಕು ಬಾರಿ ಇಲ್ಲಿ ಐದು ಬಾರಿ ಚುನಾವಣೆ ಗೆದ್ದು ಎಂ ಎಲ್ ಸಿ ಆಗಿ ಎಂ ಎಲ್ ಸಿ ರಾಜೀನಾಮೆ ಕೊಡ್ಬೇಕಾದ್ರೆ ಏನ್ ದಡ್ಡನ? ಅವ್ರಿಗೂ ಗೊತ್ತಿದೆ, ನಾನು ಈ ಕ್ಷೇತ್ರದ ಮಹಾಜನತೆ ಋಣ ತೀರಿಸಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದೆ, D K Shivakumar deputy C M ಆಗಿದ್ದಾರೆ, ಕೈ ಜೋಡಿಸ್ತಾರೆ, ಈ ಜನರ ಬದುಕಿನಲ್ಲಿ ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಇವತ್ತು ಹಸ್ತದ ಗುರುತು ಮೇಲೆ ಇವತ್ತು ನಿಂತಿದ್ದಾರೆ. ನಾನು ಒಂದಷ್ಟು ಬೈದಿದ್ದೀನಿ ಅವ್ರಿಗೆ, ಇಲ್ಲ ಅಂತ ಹೇಳುದಿಲ್ಲ. ನಾನು ತಿಳುವಳಿಕೆ ಹೇಳಿದ್ದೀನಿ, ನಾ ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ಸಮಾಜ, ಈ ಕ್ಷೇತ್ರ ನಮ್ ಕ್ಷೇತ್ರ, ನನ್ನ ಹೆಣ ದೊಡ್ಡಾಲಲ್ಲಿದೆ, ಚಕ್ಕೆ ಯೋಗೇಶ್ ಹೆಣ ಚಕ್ಕೆರಲ್ಲೇ. ನಾವು ಇನ್ನೊಂದ್ ಕಡೆ ಹಾಸನಕ್ಕೆ ತೆಗೆದುಕೊಂಡು ಹೋಗುದಿಲ್ಲ. ನಮ್ಮ ಏನಿದ್ರು ಪಲ್ಲಕ್ಕಿ ಬರೋರು ನೀವೇ, ನಮ್ಮ ಹೆಣ ಹೊರೋರು ನೀವೇ. ಇದನ್ನು ತಾವು ಗಮನದಲ್ಲಿ ಇಟ್ಕೊಂಡಿರಿ. ಆದ್ರಿಂದ ಬಂಧುಗಳೇ, ಬಹಳ ವಿಚಾರಗಳನ್ನ ನಮ್ಮ ಬಾಲಕೃಷ್ಣ ಮಾತಾಡಿದ್ರು, ಅನೇಕ ವಿಚಾರಗಳನ್ನು ಹೇಳಿದ್ರು. ಇನ್ನ ನಿಮ್ಮ ಕೆರೆಗಳಿಗೆ ಅನುಕೂಲ ಆಗ್ಬೇಕು. ಈಗ ನಾನು ಪವರ್ ಮಿನಿಸ್ಟರ್ ಇದ್ದೆ, ಹತ್ತು ಕಡೆ ಸ್ಟೇಷನ್ ಮಾಡಿಸಿದ್ದೀನಿ, ನೋಡಿದೀರಾ? ಎಲ್ಲ ಊರಿಗೂ ಇಬ್ಬಿಬ್ರು ರೈತರಿಗೆ ಸೇರಿಸಿ ಒಂದೊಂದು ಟ್ರಾನ್ಸ್ಫರ್ ಮಾಡ್ಕೊಟ್ಟಿದ್ದೀನಿ. ಮಾಡ್ಕೊಟ್ಟ ಇದ್ದಾರೆ. ಹಾ, H V D S scheme ಯಾಕಪ್ಪ ಕುಮಾರಸ್ವಾಮಿ ಮಾಡಲಿಲ್ಲ? ಕುಮಾರಸ್ವಾಮಿ ಯಾರಿಗಾರ ಒಬ್ಬ ಒಂದ್ ಸೈಟ್ ಹಂಚಿದ್ದೇನ್ರಿ? ಒಂದ್ ಮನೆ ಕೊಟ್ಟಿದ್ದೇನ್ರಿ? ಮೊನ್ನೆ ಡಿ ಸಿ ಫೋನ್ ಮಾಡ್ತಾರಂತೆ, ಏಯ್ ನನ್ ಕಾಲದಲ್ಲಿ ನೀನ್ ಮಾಡ್ಲಿಲ್ಲ, ಈಗೇನ್ ಮಾಡ್ತಾ ಇದ್ದೆ ಅಂತ. ನಿನಗೆ ಬಡವ್ರ ಬಗ್ಗೆ ವಿಶ್ವಾಸ ಇರ್ಲಿಲ್ಲ, ನೀನ್ ಮಾಡ್ಲಿಲ್ಲ. ಮಾಡ್ಬೇಡ ಅಂತ ಹೇಳಿದ್ರ? ಅಂಬಾಡಿಯಲ್ಲಿ ಎಲ್ಲ ದಾಖಲೆ ಮಾಡ್ಕೊಳ್ಳೋಕೆ ಎಲ್ಲ ಹೇಳಿ ಸ್ಟೇ ಮಾಡಿಸ್ಬಿಟ್ಟವ್ರು. ಇವತ್ತು ಬಡವರು ತಾಯಂದಿರು ನಿಮ್ಮೇಲೆ ನನ್ಗೆ ನಂಬಿಕೆ, ನಿಮ್ಮೇಲೆ ನಂಬಿಕೆ ಇರೋದಕ್ಕೆ ಶ್ರೀಶಕ್ತಿ ಯೋಜನೆಯಲ್ಲಿ ನಿಮ್ಗೆ ದುಡ್ಡು ಕೊಡ್ತಾ ಇರೋದು. ತಾಯಂದಿರು ನಿಮ್ಮ ಮೇಲೆ ಹರಕೆ ನಂಬಿಕೆ ಇರೋದಕ್ಕೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇರೋದು. ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೆ ಉಚಿತವಾಗಿ ಬಸ್ನಲ್ಲಿ ಓಡಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ನೀವು ಋಣವನ್ನ ತೀರಿಸ್ತೀರಿ. ತಾಯಿ ಕರುಣೆ ನಿಮ್ದು. ಯಾರು ಕೂಡ ಸಹಾಯವನ್ನ ಪಡ್ಕೊಂಡು ಮೋಸ ಮಾಡುವಂತ ಹೆಣ್ಣು.